ಚೆನ್ನಾಗಾಗಲಿ ಅಂತ ಬಂದಾಗ ನಾವೇನು ಮಾಡ್ತೀವಿ, ಒಂದು ಚಿಕ್ಕ ಮೊತ್ತ ತಗೊಂಡು ಮಿಕ್ಕಿದ್ದು ಅಲ್ಲೇ ಇಟ್ಟಿರ್ತೀವಿ, ಇದು ಪ್ರೊಡಕ್ಷನಿಗೆ ಹಾಕ್ಕೊಳ್ಳಿ. ಸೊ ಇಷ್ಟು ಶೇರು ನಾನು ತಗೊತೀನಿ. ಸೊ ದುಡ್ಡು ಚೆನ್ನಾಗಾಯ್ತಾ, ನೀವು ಉಳೀರಿ, ನಾನು ಉಳಿತೀನಿ. ಚೆನ್ನಾಗಾಗಲಿಲ್ಲ, ನಿಮ್ಮದು ಹೋಯ್ತು, ನಂದು ಹೋಯ್ತು. ಆ ರಿಸ್ಕ್ ತೊಗೊಳಕ್ಕೆ ನಾನು ರೆಡಿ ಇದ್ದೀನಿ ಕೆಲವು ಸಿನಿಮಾ ಒಟ್ಟಿಗೆ, ಕೆಲವು ಬ್ಯಾನರ್ ಒಟ್ಟಿಗೆ. ಸೊ kichcha ಕ್ರಿಯೇಷನ್ಸ್ ನಾವು ಇದೇನು ಹಾಕಿದ್ವಿ, it's a collaboration of production, just not as a just logo.
ಅಂದರೆ ತಮಿಳು ಅದು ಆಗಲೇ ಅದು ಅಸ್ತಿತ್ವಕ್ಕೆ ಬರಬೇಕು ಅಂತಿದೆ. ಹೀರೋ ಹೀರೋ ಕೂಡ ಅದಕ್ಕೆ ಕೊಲಾಬ್ರೇಟ್.
ರೆವಿನ್ಯೂ ಶೇರಿಂಗ್
See, it is it is personal sir. ಏನಾಗುತ್ತೆ ಅದು ಅವ್ರವ್ರಿಗೆ ಬಿಟ್ಟಿದೆ, ಕೆಲವರು ರೆಡಿ ಇದ್ದಾರೆ, ಕೆಲವರು ರೆಡಿ ಇಲ್ಲ. ಇನ್ನೊಂದು ಏನಾಗುತ್ತೆ ಸರ್, ರೆವಿನ್ಯೂ ಶೇರಿಂಗ್ ಅಂತ ಬರ್ಬೇಕಾದ್ರೆ ಒಂದು ವೈಯಕ್ತಿಕವಾಗಿ ಸರ್ ನನಗೂ ನಿಮಗೂ ನಂಬಿಕೆ ಇರಬೇಕು. ಒಬ್ಬ ಹೀರೋ ಎಲ್ಲ ಆಫೀಸರ್ ಕೂತ್ಕೊಳ್ಳೋಕ್ಕಾಗಲ್ಲ. ಏನಂತಂದರೆ ನೀವು ನನಗೆ ಲೆಕ್ಕ ತೋರಿಸಿ, ಇವಾಗ ನಾವು ಇಲ್ಲಿ ಕೂತ್ಬಿಟ್ಟು ಹಾಸನದ ಥಿಯೇಟ್ರಲ್ಲಿ ಕಲೆಕ್ಷನ್ ಕಲಿಬೇಕು ಕೇಳಬೇಕು ಅಂದ್ರೆ ನನಗೆ ಅವ್ರ ಮೇಲೆ ನಂಬಿಕೆ ಇರಬೇಕು, ನಮ್ಮ ಹುಡುಗರು ಇರಬೇಕು. ಇಲ್ಲ ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ ಏನು ನಡೀತಾ ಇದೆ ಶೇರ್ ಅಂದ್ಬಿಟ್ಟು? ಈಗ ರೆವಿನ್ಯೂ ಶೇರಿಂಗ್ ಅಂತ ಬಂದರೆ ಪ್ರತಿ ಒಂದು ಬಿಸ್ನೆಸ್ಸಲ್ಲೂ ಪ್ರೊಡ್ಯೂಸರ್ ನಿಮ್ಮ ಹತ್ರ ಓಪನ್ ಬುಕ್ಕಲ್ಲಿ ಮಾತಾಡೋಕ್ಕೆ ರೆಡಿ ಇದ್ದಾರೆ, ಅವಾಗ ನೀವು ಮಾಡ್ಬೋದು. ಇಲ್ಲ ಅಂದರೆ ಸರ್ ಹೋಲ್ಡ್ ಆಗಲ್ಲ. ಈಗ ಯಾರೇ ಆದರೂ ಸೇಫ್ ಆಗಿರೋಕ್ಕೆ ತಾನೇ ಟ್ರೈ ಮಾಡ್ತಾರೆ, ಹೌದೇ ಇಲ್ಲ? ಮತ್ತು ಹಾಗೇನೆ ತಾನೇ ಅದು. ಈಗ ಯಾರೇ ತಗೊಳ್ಳಿ, ನಿಮಗೆ ತಗೊಳ್ಳಿ, ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ವ್ಯೂವರ್ಶಿಪ್ನಲ್ಲಿ ನಿಮಗೆ ನಾನು ಸ್ಯಾಲ್ರಿ ಕೊಡ್ತೀನಿ ಅಂದರೆ ನೀವೇ ಹೇಳ್ತೀರ, ನನಗೆ ಹೆಂಗೆ ಗೊತ್ತಾಗುತ್ತೆ? ಭಾಳ ಸರ್ ಒಂದು ಫಿಕ್ಸ್ಡ್ ಮಾಡಿಬಿಡಿ, ಹತ್ತು ರೂಪಾಯಿ ಕಮ್ಮಿ ಇರಲಿ ಬೇಕಾದ್ರೆ ಫಿಕ್ಸ್ ಕೊಟ್ಬಿಡಿ ನನಗೆ ಅಂತೀರಿ. ಇದು ಹಾಗೆ ತಾನೇ ಹಾಗೆ ತಾನೇ ಮಾಡಬೇಕು. ಇವಾಗ ನಮಗೆ ಈ ಬ್ಯಾನರ್ಗಳೊಟ್ಟಿಗೆ ಚೆನ್ನಾಗಿದ್ದೀವಿ, ಪ್ಲಸ್ ಮಾರ್ಕೆಟ್ ನನಗೆ ಗೊತ್ತಿದೆ. ಗೊತ್ತಿರೋದ್ರಿಂದ ಒಂದು ಒಂದು ಮಟ್ಟಕ್ಕೆ ನಾನು I know everything what is happening. So ಆ ಮಟ್ಟಿಗೆ, but I am ready to take that risk sir, because today cinema is becoming ಸ್ವಲ್ಪ ಕಷ್ಟ ಆಗ್ತಾ ಇದೆ, ಡಿಫಿಕಲ್ಟ್ ಆಗ್ತಾ ಇದೆ, ಪ್ರೊಡಕ್ಷನಲ್ ವ್ಯಾಲ್ಯೂಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಹೀಗೆ ಸಪೋರ್ಟ್ ಮಾಡೋದ್ರಿಂದ at least value of the production ಕಮ್ಮಿ ಆಗಲ್ಲ. ನೀವು ಹೇಳಿದ್ರಲ್ಲ ಕ್ವಾಲಿಟಿ ಕಾಂಪ್ರಮೈಸ್ ಆಗಲ್ಲ.
ಬೇರೆ ಸಿನಿಮಾ ಕೂಡ ಇದ್ದಾರೆ.
ಎಸ್.
ಅಂದರೆ ಈಗಿನ.